ಸ್ವಪ್ನದ ಮೂಲಕ ಶುಭಾಶುಭತ್ವಗಳನ್ನು ತಿಳಿಯುವ ಸ್ವಪ್ನೇಶ್ವರಿ ಮಂತ್ರ. ಸ್ವಪ್ನದಲ್ಲಿ ತನ್ನ ಭವಿಷ್ಯವನ್ನು ಇಲ್ಲವೇ ತನ್ನಲ್ಲುಂಟಾದ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಯಬಹುದು. ಸ್ವಪ್ನದ ಮೂಲಕ ಶುಭಾಶುಭತ್ವಗಳು ತಿಳಿಯುವುದರ ಸಲುವಾಗಿ ಇಲ್ಲಿ ಕೆಲವು ಮಂತ್ರಗಳನ್ನು ಕೊಡಲಾಗಿದೆ. ಶುಭ ದಿನ ಶುಭ ಮುಹೂರ್ತದಲ್ಲಿ ಮಂತ್ರವನ್ನು 1,00,000 1.4 ಸಲ ಜಪ ಮಾಡಿ ಮಂತ್ರವನ್ನು ಸಿದ್ಧಿಸಿಕೊಳ್ಳಬೇಕು. ಅದರ ಬಳಿಕ ಮಲಗುವ ವೇಳೆಯಲ್ಲಿ ಪುನಃ 108 ಸಲ ಜಪಿಸಿ ಸಂಕಲ್ಪ ಮಾಡಿ ಮಲಗಬೇಕು. ಸ್ವಪ್ನದಲ್ಲಿ ನಮ್ಮ ಸಂಕಲ್ಪ ಉತ್ತರ ದೊರಕುತ್ತದೆ. ಓಂ ಹಿಲಿ ಹಿಲಿ ಶೂಲಪಾಣಯೇ ಸ್ವಾಹ. ಎರಡನೆಯ ಮಂತ್ರ: ಭಗವಾನ್ ದೇವ ದೇವೇಶ ಶೂಲಭೃತ ವೃಷಭಧ್ವಜ ಇಷ್ಟಾನಿಷ್ಟ ಸಮಾಕ್ಷ್ವ ಸಮನುತ್ತರಯ ಶಾಶ್ವತ. ಓಂ ನಮೋ ಭಗವತಿ ಕುಮಾರವಾರಾಹಿ ಗುರುಲಗುಂದ ಸತ್ಯವಾದಿನಿ ಲೋಕಾಚಾರ ಪ್ರಚಾರ ರಹಸ್ಯ ವಾಕಿನಿ ಮಮ ಸ್ವಪ್ನ ವದ ವದ ಸತ್ಯಂ ಹ್ರೀ ಪ್ರೋಹಿ ಅಗಚ್ಚ ಹ್ರೀಂ ವೌಷಟ್. ಓಂ ಕ್ಲೀಂ ಸ್ವಪ್ನೇಶ್ವರಿ ಕಾರ್ಯಮೇ ವದ ವದ ಸ್ವಾಹ. ಓಂ ಹ್ರೀಂ ಶ್ರೀಂ ಏಂ ಓಂ ಚಕ್ರೇಶ್ವರಿ ಚಕ್ರಧಾರಿಣಿ ಶಂಖಚಕ್ರ ಗದಾಧಾರಿಣಿ ಸ್ವಪ್ನ ಪ್ರದರ್ಶಾಯ ಸ್ವಾಹ. ಓಂ ನಮೋ ಯಕ್ಷಿಣಿ ಆಕರ್ಷಿಣಿ ಘಂಟಕಾರಿಣಿ ಮಹಾಪಿಶಾಚಿನಿ ಮಮ ಸ್ವಪ್ನ ದೇಹಿ ದೇಹಿ ಸ್ವಾಹ. ಮಂತ್ರ ಮೂರನ್ನು ಶುಕ್ಲ ಪಕ್ಷದ ಶುಕ್ರವಾರದಂದು ಶುದ್ಧರಾಗಿ ಅರ್ಧ ರಾತ್ರಿಯಲ್ಲಿ ದುರ್ಗಾದೇವಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಅಥವಾ ದುರ್ಗಾದೇವಿಯ ಎದುರು ಪಂಚೋಪಚಾರದ ಮೂಲಕ 10,000 ಸಲ ಮಂತ್ರವನ್ನು ಜಪಿಸಬೇಕು. ಮಂತ್ರವನ್ನು ಜಪಿಸುವಾಗ ಧೂಪ, ದೀಪ, ಸುವಾಸಿತ ಅಗರಬತ್ತಿ ಮುಂತಾದವುಗಳನ್ನು ಉರಿಸಬೇಕು. ಇದರಿಂದ ಮಂತ್ರ ಸಿದ್ಧಿಸುತ್ತದೆ. ಮಲಗುವಾಗ ಪುನಃ 108 ಸಲ ಮಂತ್ರವನ್ನು ಜಪಿಸಿ ಸಂಕಲ್ಪ ಮಾಡಿ ಮಲಗಬೇಕು. ಮಂತ್ರ ಮೂರನ್ನು ಪ್ರತಿದಿನ ರಾತ್ರಿ ಮಲಗುವ ಮೊದಲು 108 ಸಲ ಜಪಿಸಿ ಅದೇ ರೀತಿ 21 ದಿನಗಳವರೆಗೆ ನಡೆಸಿದಾಗ ಮಂತ್ರ ಸಿದ್ಧಿಸುತ್ತದೆ. ಬಳಿಕ ಸ್ವಪ್ನದಲ್ಲಿ ಭವಿಷ್ಯ ಅಥವಾ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ಯಾವುದೇ ದಿನದಂದು ಮಂತ್ರವನ್ನು ಪುನಃ 108 ಸಲ ಸಂಕಲ್ಪ ಮಾಡಿ ಮಲಗಬೇಕು. ಸ್ವಪ್ನದಲ್ಲಿ ನಮ್ಮ ಪ್ರಶ್ನೆಗೆ ಉತ್ತರ ಅಥವಾ ಭವಿಷ್ಯ ತಿಳಿದ ಬಳಿಕ ಪುನಃ ಮಲಗಕೂಡದು.